ಎಲ್ಲರಿಗೂ ನಮಸ್ಕಾರ. ಡಬ್ಲ್ಯೂ ಟಿ ಸಿ ಫೈನಲ್ಗೆ ಕ್ಷಣಗಣನೆ ಆರಂಭವಾಗಿದೆ ಅಂತಲೇ ಹೇಳ್ಬೋದು. ಆಸ್ಟ್ರೇಲಿಯಾ ಮತ್ತು ಸೌತ್ ಆಫ್ರಿಕಾ ಡಬ್ಲ್ಯೂ ಟಿ ಸಿ ಫೈನಲ್ನಲ್ಲಿ ನಾಳೆ ಸೆಣಸಾಡ್ತಾ ಇದ್ದಾರೆ. ಸೊ ಇಂಗ್ಲೆಂಡ್ನ ಲಾರ್ಡ್ಸ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಐಕಾನಿಕ್ ಗೇಮ್ ನಡೆಯಲಿಕ್ಕಿದೆ. ಸೊ ಐದು ದಿನಗಳ ಈ ಟೆಸ್ಟ್ ಮ್ಯಾಚ್ ಬಾಂಬಾಟ್ ಆಗಿರುತ್ತೆ ಖಂಡಿತವಾಗ್ಲೂ. ಸೊ ಈ ಮ್ಯಾಚ್ನ ಕುರಿತಾಗಿ ಸಣ್ಣದಾಗಿ ಪ್ರಿವ್ಯೂವನ್ನು ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೆ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ನಾಳೆ ಲಾರ್ಡ್ಸ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಐಕಾನಿಕ್ ಟೆಸ್ಟ್ ಮ್ಯಾಚ್ ಬರಲಿಕ್ಕಿದೆ. W T C final Australia versus South Africa match ನಡೆಯೋದಕ್ಕೆ ಇದೆ. ಸೊ ಎರಡು ವರ್ಷದಿಂದ ಇದಕ್ಕಾಗಿಯೇ ಹೋರಾಡ್ತಾ ಇದ್ದಿದ್ದು ಈ ಎರಡು ತಂಡಗಳು. ಸೊ ಹಲವಾರು ಸೀರೀಸ್ಗಳನ್ನು ವಿನ್ ಆಗಿ ಹಲವಾರು ವರ್ಷಗಳ ಪ್ರಯತ್ನದೊಂದಿಗೆ ಇವಾಗ ಫೈನಲ್ ಎಲ್ಲ ಪ್ರವೇಶ ಮಾಡಿದ್ದಾರೆ ಎರಡು ತಂಡ. ಸೊ ಆಸ್ಟ್ರೇಲಿಯಾ ಕಡೆ ಜಾಸ್ತಿ ಪ್ಲೇಯರ್ಸ್ಗಳು ಹಾಗೆಯೇ ಜಾಸ್ತಿ ಎಲ್ಲರೂ ಕೂಡ ಅವರೇ ವಿನ್ ಆಗ್ತಾರೆ ಅಂತ ಹೇಳ್ತಾ ಇದ್ರು ಕೂಡ ಈ ಬಾರಿ ಸೌತ್ ಆಫ್ರಿಕಾ ಕೂಡ ಸ್ಟ್ರಾಂಗ್ ಇದೆ, ಅವರನ್ನು ಕೂಡ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ ಖಂಡಿತವಾಗ್ಲೂ. ಸೊ ಎರಡು ತಂಡ ಈಗಾಗಲೇ ಪ್ಲೇಯಿಂಗ್ ಇಲೆವೆನ್ ಅನೌನ್ಸ್ ಮಾಡಿ ಆಗಿದೆ ಅನ್ಸುತ್ತೆ. ಸೊ ಆಸ್ಟ್ರೇಲಿಯಾ ಫೈನಲ್ ಇಲೆವೆನ್ ಇದೆ: Usman Khawaja, Marnus Labuschagne, Cameron Green, Steve Smith, Travis Head, Beau Webster, Alex Carey, Pat Cummins, Mitchell Starc, Nathan Lyon ಮತ್ತು ಜೋಶ್ ಹೆಜಲ್ವುಡ್ ಇದ್ದಾರೆ. ಸೊ ಇಂಟ್ರೆಸ್ಟಿಂಗ್ ಅಂದರೆ ಮೇನ್ ಮ್ಯಾಚಲ್ಲಿ ಇನ್ಎಕ್ಸ್ಪೀರಿಯನ್ಸ್ ಓಪನಿಂಗ್ ಆಗಿರೋ ಸ್ಯಾಮ್ ಕಾನ್ಸ್ಟಸ್ ಅಥವಾ ಯಾರು ಇನ್ನೂ ಇನ್ಎಕ್ಸ್ಪೀರಿಯನ್ಸ್ ಆಗಿರೋ ಓಪನಿಂಗ್ಗೆ ಹೋಗಿಲ್ಲ. ಮೋಸ್ಟ್ ಪ್ರಾಬಬ್ಲಿ ಉಸ್ಮಾನ್ ಅಲ್ಲ ಉಸ್ಮಾನ್ ಖವಾಜ ಜೊತೆ ಯಾರು ಬರ್ಬೋದು ಅಂದರೆ ಲಬುಶನೆ ಬರ್ಬೋದಾ ಇಲ್ಲ ಕ್ಯಾಮ್ರನ್ ಗ್ರೀನ್ ಬರ್ಬೋದಾ ಅಂತ ಅನಿಸ್ತಾ ಇದೆ. ನೋಡೋಣ, ಗ್ರೀನ್ ಆಡಿಸ್ಬಿಡ್ತಾರ ಅಂತ ಅನಿಸ್ತಾ ಇದೆ ಓಪನಿಂಗ್ನಲ್ಲಿ. So Labuschagne, Smith, Travis Head as usual ಇದ್ದೇ ಇರ್ತಾರೆ. ವೆಬ್ಸ್ಟರು ಇಂಡಿಯಾ ವಿರುದ್ಧ ಬಿ ಜಿ ಟಿಯಲ್ಲಿ ಚೆನ್ನಾಗಿ ಆಡಿದ್ರು, ಸೊ ಅವ್ರನ್ನ ಹಾಕೊಂಡಿದ್ದಾರೆ. Alex Carey wicket keeper batsman ಇದ್ದೇ ಇರ್ತಾರೆ ಅವ್ರ ತಂಡದಲ್ಲಿ. ಪ್ಯಾಟ್ ಕಮಿನ್ಸ್ ಕೂಡ ಇದ್ದೇ ಇರ್ತಾರೆ. ಸ್ಟಾರ್ಕ್, ಲಯನ್ ಮತ್ತು ಹೆಜಲ್ವುಡ್ ಇದ್ದಾರೆ. ಬೋಲ್ಯಾಂಡ್ಗೆ ಚಾನ್ಸ್ ಕೊಟ್ಟಿಲ್ಲ ಇಂಟ್ರೆಸ್ಟಿಂಗ್ಲಿ. ಸೊ ಅವ್ರಿಗೆ ಕ್ಯಾಮ್ರನ್ ಗ್ರೀನ್ ಇರೋದ್ರಿಂದ ಇನ್ನೊಂದು ಫಾಸ್ಟ್ ಬಾಲಿಂಗ್ ಆಪ್ಷನ್ ಇವ್ರ ಕಡೆ ಹೋಗಿಲ್ಲ. ಇವ್ರು ಇನ್ಫ್ಯಾಕ್ಟ್ ವೆಬ್ಸ್ಟರ್ ಕೂಡ ಹಾಕ್ತಾರೆ. ಸೊ ಸಖತ್ತಾಗಿರೋ ಸ್ಕ್ವಾಡ್ ಗುರು ಇವ್ರದ್ದು. ಪ್ಲೇಯಿಂಗ್ ಇಲೆವೆನ್ ಅಂತೂ ಬಾಂಬ್ ಬ್ಯಾಟ್ ಆಗಿದೆ. ಸೊ ಎರಡು ಆಲ್ರೌಂಡ್ ಇಬ್ಬರು ಆಲ್ರೌಂಡರ್ಸ್ ಕೂಡ ಹಿಡಿದ್ರೆ ಐದು ಜನ ಫಾಸ್ಟ್ ಬೌಲರ್ ಇದ್ದಾರೆ ದೇವರು ಇವ್ರ ಹತ್ರ, ಸಖತ್ತಾಗಿರುತ್ತೆ. ಸೊ ವಿಕೆಟ್ ಕೂಡ ಇಂಗ್ಲೆಂಡಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಹಾಗೇನೆ ಇರತ್ತೆ. ಮ್ಯಾಚ್ ಏನಾದರೂ ಮುಂದೆ ಹೋದ್ರೆ ನಾಥನ್ ಲಯನ್ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ ಇಂಥ ಕಂಡೀಷನ್ನಲ್ಲಿ. ಸೊ ಚೆನ್ನಾಗಿದೆ. ಅದಕ್ಕೆ ಸರಿಸಾಟಿಯಾಗಿ ಇವ್ರದ್ದು ಕೂಡ ಏನೋ ಅಷ್ಟೇ ಇದಿಲ್ಲ, ಸಖತ್ತಾಗೇನೆ ಇದೆ ಸೌತ್ ಆಫ್ರಿಕಾದವ್ರದ್ದು. ಟೆಂಬಾ ಬವುಮಾ ಕ್ಯಾಪ್ಟನ್ ಮಾಡ್ತಾರೆ ಖಂಡಿತವಾಗ್ಲೂ. Aiden Markram, Ryan Rickelton opening ಮಾಡಿದ್ರೆ Tristan Stubbs, Wiaan Mulder, Bedingham, Verreynne, Marco Jansen, Keshav Maharaj, Kagiso Rabada ಹಾಗೆಯೇ ಲುಂಗಿ ಎನ್ಗಿಡಿ.
ಇರ್ತಾರೆ. ಸೊ ಬೌಲಿಂಗ್ ಯೂನಿಟ್ ಸ್ಟ್ರಾಂಗ್ ಆಗಿ ಕಂಡ್ರು ಕೂಡ ಬ್ಯಾಟಿಂಗ್ ಯೂನಿಟಲ್ಲಿ ಇನ್ಎಕ್ಸ್ಪೀರಿಯನ್ಸ್ ಕಾಣ್ತಿದೆ ಅಂತಲೇ ಹೇಳ್ಬೋದು. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಎಲ್ಲರೂ ಕೂಡ ಸಖತ್ತಾಗಿರೋ ಪ್ಲೇಯರ್ಸನ್ನೇ ಇವರಲ್ಲೂ ಕೂಡ. ಸೊ ಬವುಮಾ ಅವರ ಮೇಲೆ ರಾಶಿ ರೆಸ್ಪಾನ್ಸಿಬಿಲಿಟೀಸ್ ಇದೆ. ಹಾಗೆಯೇ ಐಡನ್ ಮಾರ್ಕ್ರಮ್ ಮತ್ತು ರಿಕಲ್ಟನ್ ಓಪನಿಂಗ್ ಮಾಡಿರೋದು ಮಾಡ್ತಾ ಇರೋದ್ರಿಂದ ಅವ್ರಿಗೂ ಕೂಡ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಸೊ ಚೆನ್ನಾಗಿ ಸ್ಟಾರ್ಟ್ ಆಗಿದೆ. ನಾಳೆ ಬಿಗ್ ಮ್ಯಾಚ್ ಬರೋದಕ್ಕಿದೆ. ಡಬ್ಲ್ಯೂ ಟಿ ಸಿ ಫೈನಲ್ ನಾಳೆಯಿಂದ ಸ್ಟಾರ್ಟ್ ಆಗ್ತಾಯಿದೆ. ಸೊ ಐದು ದಿನ ಹೋಗುತ್ತಾ ಇಲ್ಲ ಬೇಗನೆ ಎಂಡ್ ಆಗುತ್ತಾ ಅನ್ನೋದು ನೋಡಬೇಕಾಗಿದೆ. ಆಸ್ಟ್ರೇಲಿಯಾ ಅಂತೂ ಬ್ಯಾಲೆನ್ಸ್ಡ್ ಇಲೆವೆನ್ ಆಗೇ ಕಾಣ್ತಾ ಇದೆ. ಸದ್ಯಕ್ಕಂತೂ ಆ ಕಡೆ ಮ್ಯಾಚು ಜಾಸ್ತಿ ಅವರೇ ವಿನ್ ಆಗ್ತಾರೆ ಅಂತ ಅನಿಸ್ತಾ ಇದ್ರು ಕೂಡ ಪ್ರೋಟಿಸ್ ಅವರನ್ನು ಕೂಡ ಹೇಳೋ ಹಾಗಿಲ್ಲ, ಯಾವಾಗ ಬೇಕಾದರೂ ವಾಪಸ್ ಬರ್ಬೋದು ಗೇಮ್ನಲ್ಲಿ. So two thousand twenty five ಹೇಳ್ತಿರೋ ಹಾಗೆಯೇ ಅನ್ಎಕ್ಸ್ಪೆಕ್ಟೆಡ್ ಇವೆಂಟ್ಗಳಿಗೆ ಆಗ್ತಿದೆ. ಸೊ ಇವತ್ತು ಇದು ಕೂಡ ಆಗ್ಬೋದು, ಖಂಡಿತವಾಗ್ಲೂ ಸೌತ್ ಆಫ್ರಿಕಾ ವಿನ್ ಆಗ್ಬೋದು. ಆ ಕ್ಷಮತೆ ಅವರಲ್ಲಿ ಇದೆ. ನೋಡೋಣ ಏನಾಗುತ್ತೆ ಅಂತ. ಎಕ್ಸೈಟಿಂಗ್ ಮ್ಯಾಚ್ ಬರೋದಕ್ಕಿದೆ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಈ ವಿಡಿಯೋ. Thank you.